ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನ, ಜನಮನದಿ ಜನಪದ ಅಂತಕ್ಕಂಥ ಮಾತನ್ನ ಆ ಒಂದು ವಿಷಯದ ಮೇಲೆ ಉಪನ್ಯಾಸವನ್ನು ಮಾಡಿದರು. ಈ ಜನಪದ ಅಂದ್ರೆ ಕೇವಲ ನುಡಿ ಮಾತ್ರ ಅಲ್ಲ, ಕೇವಲ ಕವನಗಳು ಮಾತ್ರ ಅಲ್ಲ, ಕೇವಲ ಪದ್ಯಗಳಲ್ಲ. ಜನಪದ ಎಲ್ಲವನ್ನು ಒಳಗೊಂಡಿರ್ತಕ್ಕಂಥದ್ದು. ಅದು ಎಲ್ಲ ಸಾಹಿತ್ಯದ, ಎಲ್ಲ ಸಂಸ್ಕೃತಿಯ, ಎಲ್ಲ ಕ್ರಿಯೆಗಳ ಕೇಂದ್ರಬಿಂದು ಮತ್ತು ಮಾತ್ರ. ಎಲ್ಲವೂ ಸಾಹಿತ್ಯದ ಎಲ್ಲ ಪ್ರಕಾರಗಳು ಹುಟ್ಟಿದ್ದು ಜನಪದದಿಂದಲೇ. ಉದಾಹರಣೆಗಳಾದರೆ ಸರ್ವಜ್ಞ ತ್ರಿಪದಿಗಳಾಗಿರ್ಬೋದು, 12ನೇ ಶತಮಾನದ ವಚನಗಳಾಗಿರ್ಬೋದು, ಕನಕದಾಸರ ಕೀರ್ತನೆಗಳಾಗಿರ್ಬೋದು, ಪ್ರತಿಯೊಂದು ಸಾಹಿತ್ಯದ ಏನು ಪ್ರಕಾರಗಳಿದಾವಲ್ಲ, ಅವೆಲ್ಲದ ಉಗಮ ಸ್ಥಾನ ಜನಪದ. ಇವತ್ತೇನಾಗಿದೆ, ಜನಪದ ಅಂದ್ರೆ ಬರೀ ಹಾಡುಗಳು ಅಂತಕ್ಕಂಥ ಒಂದು ಕಲ್ಪನೆ ಬಂದಿದೆ. ಅದಕ್ಕೆ ಶರಣಪ್ಪ ಸರ್ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಜನಪದ ಅಂದ್ರೆ ಕೋಲಾಟ ಬರುತ್ತೆ, ಜನಪದ ಅಂದ್ರೆ ಯಕ್ಷಗಾನ ಬರುತ್ತೆ, ಜನಪದ ಅಂದ್ರೆ ನಾವೇನು ಅಲಯ ಮಾಡ್ತೀವಲ್ಲ ಅದಾಗಿರ್ಬೋದು, ಹುಲಿವೇಷ ಆಗಿರ್ಬೋದು, ಯಕ್ಷಗಾನ ಆಗಿರ್ಬೋದು, ಭರತನಾಟ್ಯ ಆಗಿರ್ಬೋದು, ಬೇರೆ ಬೇರೆ ಪ್ರಕಾರಗಳೆಲ್ಲವೂ ಸಹ ಇವತ್ತು ಜನಪದದಲ್ಲಿ ಬಂದಿದೆ. ಇವತ್ತು ನಮ್ಮ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಒಂದು ಅಂಶವನ್ನ ಕನ್ನಡ ಸಾಹಿತ್ಯ ಪರಿಷತ್ತು ಮುಂದಿನ ದಿನಗಳಲ್ಲಿ ಮಾಡಿಕೊಡ್ಬೇಕಂತ ವಿನಂತಿ ಮಾಡ್ಕೊಳ್ತಾ ಇದೀವಿ. ಈ ಎಲ್ಲಾ ಕಲೆಗಳಿದಾವಲ್ಲ, ಚಿತ್ರಕಲೆ ಆಗಿರ್ಬೋದು, ನಾಟಕ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಲಲಿತ ಕಲೆಗಳಾಗಿರ್ಬೋದು, ಆಮೇಲೆ ಇವೆಲ್ಲ ಕಲೆಗಳಿಗೆ, ಜನಪದ ಕಲೆಗಳಿಗೆ ಒಂದೊಂದು ಅಕಾಡೆಮಿಗಳಿದಾವೆ. ಜನಪದ ಅಕಾಡೆಮಿ ಅಂತ ಇದೆ, ಲಲಿತ ಕಲೆ ಅಕಾಡೆಮಿ ಅಂತ ಇದೆ, ನಾಟಕ ಅಕಾಡೆಮಿ ಅಂತ ಇದೆ, ಅಭಿನಯ ಅಕಾಡೆಮಿ ಅಂತ ಇದೆ. ಸೊ ಈ ಏನು ಅಕಾಡೆಮಿಗಳಿದಾವಲ್ಲ, ಅವುಗಳ ಬಗ್ಗೆ ಮಕ್ಕಳಿಗೆ ಪರಿಚಯ ಮಾಡಿಕೊಟ್ರೆ, ಇವತ್ತೇನಾಗಿದೆ, ನಾವು ಜನಪದ ಭಾಷೆ ಭಾಷೆ ಅಂತ ಹೋದ್ಬಿಟ್ರೆ ಬರೀ ಭಾಷೆಯಲ್ಲಿ ಮಾತ್ರ ಅಭಿವೃದ್ಧಿ ಅಂತ ಇದೆ. ಇವತ್ತೊಂದು ಮಗು ಒಂದು ಅಭಿನಯ ಕಲಿಬೇಕಾದ್ರೆ ಅದೊಂದು ಅಕಾಡೆಮಿಗೆ ಹೋಗ್ಬೇಕಾಗತ್ತೆ. ಒಂದು ಮಗು ಚಿತ್ರಕಲೆ ಚೆನ್ನಾಗಿ ಬಿಡಿಸಿದ್ರೆ ಅದಕ್ಕೊಂದು ಲಲಿತಕಲೆ ಅಕಾಡೆಮಿ ಅಂತ ಇದೆ, ಒಂದು ಶಿಲ್ಪಕಲೆ ಅಕಾಡೆಮಿ ಅಂತ ಇದೆ, ಲಲಿತಕಲೆ ಅಕಾಡೆಮಿ, ಚಿತ್ರಕಲಾ ಅಕಾಡೆಮಿ ಅಂತ ಇದೆ, ಸಂಗೀತ ಅಕಾಡೆಮಿ ಅಂತ ಇದೆ. ಈ ಅಕಾಡೆಮಿಗಳ ಬಗ್ಗೆ ಮಕ್ಕಳಿಗೆ ಸರಿಯಾಗಿರ್ತಕ್ಕಂಥ ಪರಿಚಯ ಮಾಡಿಕೊಟ್ರೆ ಆ ಮಕ್ಕಳು ತಮ್ಮ ಭವಿಷ್ಯದ ಕಟ್ಟಿಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಈ ನಿಟ್ಟಿನಲ್ಲಿ ಇವತ್ತು ನಮ್ಗೇನಾಗಿದೆ ಅಂದ್ರೆ, ಸಾಹಿತ್ಯ ಪರಿಷತ್ತು ಮಾಡಿಕೊಟ್ರೆ ಬಹಳಷ್ಟು ಅಕಾಡೆಮಿಗಳಿದೆ, ಬೆಂಗಳೂರಲ್ಲಿ ಬಹಳಷ್ಟು ಅಕಾಡೆಮಿಗಳಿದಾವೆ. ಒಂದು ಮಗು ಚೆನ್ನಾಗಿ ಡ್ಯಾನ್ಸ್ ಮಾಡ್ತತೆ, ಅದಕ್ಕೆ ನಾಟ್ಯಕಲಾ ಅಕಾಡೆಮಿ ಕಳ್ಸಕ್ಕಂತ ನಮ್ಗೆ ಗೊತ್ತಿಲ್ಲ, ಮಗು ಎಲ್ಲಿ ಹೋಗಿ ಗೊತ್ತಿಲ್ಲ ಮುಂದೆ. ಒಂದು ಚಿತ್ರಕಲೆಯಲ್ಲಿ ಬಹಳ ಎಕ್ಸ್ಪರ್ಟ್ ಇರ್ತಕ್ಕಂಥ ಮಗು ಇರ್ತದೆ, ಅದು ಲಲಿತಕಲಾ ಅಕಾಡೆಮಿಗೆ ಅಥವಾ ಚಿತ್ರಕಲಾ ಅಕಾಡೆಮಿ ಕಳಿಸ್ಬೇಕಂತ ಪ್ರಶ್ನೆ ಬರ್ತಾ ಇಲ್ಲ. ಸೊ ಆ ನಿಟ್ಟಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಈ ಮೂಲಕ ನಾನು ಒಂದು ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳ ಪರವಾಗಿ ಮತ್ತು ಶಾಲೆಯ ಪರವಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಮುಂದಿನ ಒಂದು ಸರಣಿಕೆಯಲ್ಲಿ ತಾವು ಲಲಿತಕಲಾ ಅಕಾಡೆಮಿಗಳಿಂದ ಎಲ್ಲ ಅಕಾಡೆಮಿಗಳ ಬಗ್ಗೆ, ಅಲ್ಲಿ ಎಲ್ಲಿ ಅಕಾಡೆಮಿ ಇದ್ದಾವೆ, ಅಲ್ಲಿ ಏನೇನು ಕಲಿಸ್ಕೊಡ್ತಾರೆ, ಅಲ್ಲಿರ್ತಕ್ಕಂಥ ಅಧ್ಯಕ್ಷರು ಯಾರು, ಅಲ್ಲಿರ್ತಕ್ಕಂಥ ಗೌರವಗಳೇನು, ಅಲ್ಲಿರ್ತಕ್ಕಂಥ ಪ್ರಶಸ್ತಿಗಳೇನು, ಅವುಗಳ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟರೆ ಮಕ್ಕಳು ಮುಂದೆ ಬೆಳವಣಿಗೆ ಆಗೋದಕ್ಕೆ ಸಹಕಾರಿಯಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ.